ನಗರಸಭೆಯ ಹಣ ತಂದು ಅಭಿವೃದ್ಧಿ ಮಾಡೋದು ಗಂಡಸ್ತನವಲ್ಲ, ವಿಶೇಷ ಅನುದಾನ ತಂದು ಅಭಿವೃದ್ಧಿ ಮಾಡೋದಕ್ಕೆ ಪ್ರಾಮುಖ್ಯತೆ ಇರುತ್ತದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ತಮ್ಮ ಅಧಿಕಾರ ಅವಧಿಯಲ್ಲಿ ಚಿಂತಾಮಣಿ ನಗರಕ್ಕೆ ಭಕ್ತರಳ್ಳಿ ಅರಸನಕೆರೆ ನೀರು ತಂದಿದ್ದು, ಈ ಯೋಜನೆ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರ ಕನಸಿನ ಕೂಸಾಗಿತ್ತು ಎಂಬ ಸುದ್ದಿ ಪತ್ರಿಕೆಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಾಳಪ್ಪಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾತನಾಡಿ, ಮೂವತ್ತೈದು ಕೋಟಿ ರು ವಿಶೇಷ ಅನುದಾನ ತಂದು ಭಕ್ತರಳ್ಳಿ ಅರಸನಕೆರೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದು ನಗರಸಭೆ ದುಡ್ಡಲ್ಲ ಹಾಗೂ ಯಾರದೋ ಕನಸಲ್ಲ, ಇದು ಸರ್ಕಾರದಿಂದ ತಂದಿರುವ ವಿಶೇಷ ಅನುದಾನವಾಗಿದ್ದು, ನಗರಸಭೆಗೆ ಬಂದಿರತಕ್ಕಂಥ ದುಡ್ಡನ್ನು ಖರ್ಚು ಮಾಡುವುದು ದೊಡ್ಡ ಗಂಡಸುತನವಲ್ಲ. ವಿಶೇಷವಾಗಿ ಸರ್ಕಾರದಿಂದ ಅನುದಾನ ತಂದು ಖರ್ಚು ಮಾಡುವುದಕ್ಕೆ ಪ್ರಾಮುಖ್ಯತೆ ಇರುತ್ತದೆ ಎಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ ಅವರು, ಕುಡಿಯುವ ನೀರು ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವಾಗ ಮುಂದಿನ ಭವಿಷ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆ ಇಟ್ಕೊಂಡು ಕೆಲಸ ಮಾಡಬೇಕು. ಕೆಲವರಿಗೆ ಮುಂದಾಲೋಚನೆ ಎಂಬ ಪದಕ್ಕೆ ಅರ್ಥನೇ ಗೊತ್ತಿರದೆ ಕೆಲಸ ಮಾಡ್ತಾರೆ. ಅಂಥವರ ಬಗ್ಗೆ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ನಾನು ಯಾವತ್ತಿದ್ದರೂ ಇಪ್ಪತ್ತು ಮೂವತ್ತು ವರ್ಷಗಳ ಭವಿಷ್ಯತ್ತನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುತ್ತೇನೆ ಎಂದರು. ಚಿಂತಾಮಣಿ ನಗರದ ಅಭಿವೃದ್ಧಿಗೆ ಕೆಶಿಪ್ ಯೋಜನೆಯಡಿ ಜೋಡಿ ರಸ್ತೆ, ಫುಟ್ಪಾತ್, ಗಿಡ ಬೆಳೆಸುವುದು, ಪಾರ್ಕಿಂಗ್ ವ್ಯವಸ್ಥೆ, ಜಂಕ್ಷನ್ ನಿರ್ಮಾಣ ಸೇರಿದಂತೆ ನಾನು ಹಲವಾರು ರೀತಿಯ ಕನಸುಗಳನ್ನು ಕಂಡಿದ್ದೆ. ಎರಡು ಸಾವಿರದ ಐದು ಆರನೇ ಸಾಲಿನಲ್ಲಿ ಜೋಡಿ ರಸ್ತೆ ವಿಸ್ತರಣೆ ಮಾಡಿ ಲೈಟ್ಗಳನ್ನು ಹಾಕ್ಸಿದ್ವಿ. ಈಗ ಆ ಲೈಟ್ಗಳ ಪರಿಸ್ಥಿತಿ ಏನಾಗಿದೆ? ಇದು ಯಾರಿಗೂ ಕಾಣೋದಿಲ್ಲ. ಕಣ್ಣಿಲ್ಲದೆ ಕುರುಡರಂತೆ ಅವರು ಕೊಡುವ ಬಕ್ಷೀಸಿಗೋ ಮತ್ತೊಂದಕ್ಕೆ ಹೊಗಳುವಂಥ ಕೆಲಸಗಳು ಮಾಡುತ್ತಾರೆ. ಸಮಾಜದಲ್ಲಿ ಕಡೆಗೆ ವಾಸ್ತವಾಂಶ ಏನಿದೆಯೋ, ನಾವು ಕೂಡ ಏನಾದರೂ ತಪ್ಪು ಮಾಡುತ್ತಿದ್ದರೆ ಇದು ಜನರ ದೃಷ್ಟಿಯಲ್ಲಿ ಸರಿಯಲ್ಲ ಎಂದು ತಿಳಿಸಿದರೆ ಅದನ್ನು ತಿದ್ದಿಕೊಳ್ಳುವ ಕೆಲಸ ಮಾಡ್ತೀವಿ. ತಪ್ಪು ದಾರಿಯಲ್ಲಿ ಹೋಗುವವರಿಗೆ ನೀವೇ ಬೇಷ್ ಅಂತ ಬೆನ್ನು ತಟ್ಟಿದಾಗ ಪರಿಸ್ಥಿತಿಗಳು ಬೇರೆಯಾಗುತ್ತವೆ ಎಂದು ಪತ್ರಕರ್ತರಿಗೆ ಪರೋಕ್ಷವಾಗಿ ತಿವಿಟಿದರು.
ನಾವು ಸಣ್ಣ ನೀರಾವರಿ ಇಲಾಖೆಯಿಂದ ನಾವು ಏನಿವತ್ತು ಭಕ್ತರಳ್ಳಿ ಅರಸಿನಕೆರೆ ಕೇವಲ ಮೂವತ್ತೇಳು ಎಮ್ ಎಲ್ ಡಿ ನೀರು ಮಾತ್ರ ಸಾಮರ್ಥ್ಯ ಇದೆ ಅದಕ್ಕೆ. ಆದರೆ ಮೂವತ್ತ ಏಳು ಎಮ್ ಎಲ್ ಡಿ ಇರುವಂಥದ್ದು ಈಗ ಅಲ್ಲಿ ಶೇಖರಣೆ ಆಗ್ತಾ ಇರೋದು ಬರೀ ಇಪ್ಪತ್ತೇಳು ಎಮ್ ಎಲ್ ಡಿ ಹೂಳು ತುಂಬಿಕೊಂಡಿದೆ. ಈಗ ಅದನ್ನು ನಾವು ಹೊಸ ಕೆರೆ ರೂಪದಲ್ಲಿ ಕೆಳಗೆ ಸುಮಾರು ನಾನ್ನೂರು ಮೀಟರ್ ಕೆಳಗಡೆ ಇನ್ನೊಂದು ಕೆರೆ ಮೂವತ್ತೈದು ಕೋಟಿ, ಯಾವುದೇ ನಗರಸಭೆ ದುಡ್ಡಲ್ಲ ದೇವಪ್ಪ, ಯಾರ್ದು ಕನಸಲ್ಲ, ಇದು ವಿಶೇಷವಾಗಿ ಸರ್ಕಾರದಿಂದ ತರಿ ತಂದಿರುವಂಥ ದುಡ್ಡು.
ಓಕೆ ಸರ್.
ಯಾಕಂದರೆ ನಗರಸಭೆಗೆ ಬಂದಿರುವಂಥ ದುಡ್ಡಲ್ಲಿ ಖರ್ಚು ಮಾಡೋದು ಅದೇ ದೊಡ್ಡ ಗಂಡಸ್ತನ ಅಲ್ಲ. ಅದು ನಗರಸಭೆಗೆ ಬಂದಿರುವಂಥ ದುಡ್ಡು ತಂದು ಖರ್ಚು ಮಾಡುವಂಥದ್ದು ಗಂಡಸ್ತನ ಅಲ್ಲ. ವಿಶೇಷವಾಗಿ ಅನುದಾನ ತಂದು ಖರ್ಚು ಮಾಡುವಂಥದ್ದು ಅದಕ್ಕೊಂದು ಪ್ರಾಮುಖ್ಯತೆ ಇರ್ತದೆ. ಅದರಿಂದ ಇದು ಅದನ್ನ ತರುವಂತ ಕೆಲಸ ಮಾಡ್ತಾ ಇದ್ವಿ. ಅವಾಗ ಮೂವತ್ತೇಳು ಎಮ್ ಎಲ್ ಡಿ ಇರುವಂಥದ್ದು ನೂರು ಎಮ್ ಎಲ್ ಡಿ ಸಾಮರ್ಥ್ಯ ಆಗುತ್ತೆ. ಇದೆಲ್ಲ ಭವಿಷ್ಯತ್ತಿನಲ್ಲಿ ಎತ್ತಿನ ಹೊಳೆ ಯೋಜನೆಯಲ್ಲಿ ಬರುವಂಥ ನೀರನ್ನ ನಾವು ಕಣಪಲ್ಲಿ ಕೆರೆ ಇರ್ಬೋದು, ನೆಕ್ಕುಂದಿ ಕೆರೆ ಇರ್ಬೋದು, ಅಥವಾ ಏನು ನಮ್ಮ ಭಕ್ತರಳ್ಳಿ ಅರಸಿನ ಕೆರೆ ಇರ್ಬೋದು, ಇಲ್ಲಿ ಭವಿಷ್ಯತ್ತಿನ ಚಿಂತಾಮಣಿ ನಗರದ ಜನಸಂಖ್ಯೆಗೆ ಗಮನದಲ್ಲಿಟ್ಕೊಂಡು ಅವತ್ತು ನಮಗೆ ಎಷ್ಟು ಲಕ್ಷ ಲೀಟ್ರು ಒಂದು ದಿನಕ್ಕೆ ಲಭ್ಯ ಆಗಬೇಕು. ಈಗ ಸುಮಾರು ಹದಿನೈದು ಹದಿನಾರು ಲಕ್ಷ ಲೀಟ್ರ್ ಇವತ್ತು ಚಿಂತಾಮಣಿಗೆ ಬೇಕಾಗುತ್ತೆ ಏನು ಒಂದು ದಿವಸಕ್ಕೆ ಇವತ್ತಿನ ಜನಸಂಖ್ಯೆಗೆ. ಅಥವಾ ಸ್ವಯಂ ಸೇವಾ ಸಂಸ್ಥೆಗಳು ಅಥವಾ ಸ ಏನು ಬ್ಯಾಂಕ್ ಅವರು ಆಗ್ಬೋದು, ಬೇರೆ ಉದ್ಯಮಿಗಳಾಗ್ಬೋದು, ಬೇರೆ ಬೇರೆ ಅವರು ಇವತ್ತು ಮುಂದೆ ಬಂದು ಸಮಾಜದಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥ ಅನುದಾನದಲ್ಲಿ ಇವತ್ತು ಬಹಳಷ್ಟು ಕೆಲಸಗಳು ಮಾಡಕ್ ಬರ್ತಾ ಇದ್ದಾರೆ. ನಾವು ಇವತ್ತು ಬಹಳಷ್ಟು ಜನರನ್ನ ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಈಗ ನಾಳೆ ಬೆಳಗ್ಗೆ ಇವತ್ತು ಊರುಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದು ಕೇಳ್ತಾ ಇದ್ದಾರೆ, ಏನೋ ಫಿಲ್ಟರ್ಸ್ ಕೇಳ್ತಾ ಇದ್ದಾರೆ, ಅದಕ್ಕೆ ಕೆಲವ್ರನ್ನ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಬಹಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ನಾವು ಓಸ್ಯಾಟ್ ಅಂತಕ್ಕಂಥ ಸಂಸ್ಥೆಯವರು, ಇವರು ಆ, ಶಾಲಾ ಬಿಲ್ಡಿಂಗ್ ಕಟ್ಕೊಡ್ತಾರೆ. ಈಗ ನಮ್ಮ ವೆಂಕಟಕೋಟೆ ಹೈಸ್ಕೂಲಲ್ಲಿ ಇವತ್ತು ಬಿಲ್ಡಿಂಗ್ ಪೂಜೆ ಮಾಡೋದಿತ್ತು. ಮೋಸ್ಟ್ಲಿ ಬುಧವಾರ ಮಾಡಬೇಕು ಅಂತಕ್ಕಂಥದ್ದಿದೆ, ಆದರೆ ಬುಧವಾರ ಅದನ್ನ ಪೂಜೆ ಮಾಡುವಂಥ ಕೆಲಸ ಮಾಡ್ತೀವಿ. ಈ ರೀತಿಯಾಗಿ ಮುಂದೆ ಬಂದಾಗ ನಾವು ಅವರನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಯಾವ ರೀತಿ ಸಮಾಜದಲ್ಲಿ ಜನರಿಗೆ ಸರ್ಕಾರನೇ ಎಲ್ಲ ಮಾಡ್ಲಿಕ್ಕೆ ಆಗದೆ ಇರುವಂಥ ಸಂದರ್ಭದಲ್ಲಿ ಈ ತರ ಸಮಾಜ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರನ್ನ ಯಾವ ರೀತಿ ಬಳಕೆ ಮಾಡ್ ಬಳಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಇವತ್ತು ಈ ರೀತಿಯಾಗಿ ಇವೆಲ್ಲ ಉಪಯೋಗಗಳನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಓಟಿಕೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ವರ್ಗು ನಾನು ಬಹಳ ಹಿಂದೆನೆ ಕನ್ಸ್ಕೊಂಡಿದ್ದೆ. ಕೆ ಶಿಪ್ಪಲ್ಲೇ ನಾನು ಅದಕ್ಕೆ ಡಿಸೈನ್ ಮಾಡಿಸಿದ್ದೆ. ಒಂದು ಒಳ್ಳೆ ಆಕರ್ಷಣೆ ಆಕರ್ಷಣೀಯ ರೀತಿಯಲ್ಲಿ ಆ ರಸ್ತೆ ಫುಟ್ಪಾತ್ ಇರ್ಬೋದು, ಗಿಡಗಳು ಹಾಕುವಂಥದ್ದು ಇರ್ಬೋದು, ಜನರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನೂ ಮಾಡಬೇಕು ಅಂತಕ್ಕಂಥ ಕನಸಿತ್ತು. ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಮಾಡುವಂಥದ್ದಿತ್ತು. ಇವತ್ತು ಹಿಂದೆ ನಾನು ಲೈಟ್ ಹಾಕ್ಸಿದ್ದೆ. ಎರಡ್ ಸಾವಿರದ ಐದು ಆರನೇ ಇಸ್ವಿಯಲ್ಲಿ ಡಬಲ್ ರೋಡು ವಿಸ್ತೀರ್ಣ ಮಾಡಿ ಲೈಟ್ ಹಾಕ್ಸಿದ್ವಿ. ಈಗಾಗಲೇ ನೋಡಿದ್ದೀರ ನೀವು ಆ ಲೈಟ್ಗಳ ಪರಿಸ್ಥಿತಿ ಏನಾಗಿದೆ. ಇದು ಯಾರಿಗೂ ಕೆಲವರು ಕಾಣೋದಿಲ್ಲ. ಅದು ಯಾಕೆ ಖಂಡಿತ ಕುಡ್ರ ತರ ಏನೋ ಒಂದು ಅವರ ಕೊಡುವಂತ ಬಕ್ಷಿಸ್ಕೋ ಮತ್ತೊಂದಕ್ಕೋ ಹೊಗಳುವಂಥ ಕೆಲಸಗಳು ಮತ್ತೊಂದು ಮಾಡ್ತಾರೆ ಸಮಾಜದಲ್ಲಿ, ನನಗಂತೂ ಅರ್ಥ ಆಗಲ್ಲ. ಕಣ್ಣಿಗೆ ವಾಸ್ತವಾಂಶ ಏನಿದೆ ಅದನ್ನು ಹೇಳಿದ್ರೆ ನಮಗೂ, ಈಗ ನಾವು ಏನಾದ್ರೂ ತಪ್ಪು ಮಾಡಿದ್ರೆ, ನಾವೇನಾದ್ರೂ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ರೆ ಇದು ಸರಿ ಇಲ್ಲ, ಇದು ಜನರ ದೃಷ್ಟಿಯಲ್ಲಿ ತಪ್ಪು ಅಂತಕ್ಕಂಥದ್ದನ್ನ ತಿದ್ಕೊಳ್ಳುವಂಥ ಕೆಲಸ ಮಾಡ್ತೀವಿ. ತಪ್ಪು ದಾರಿಯಲ್ಲಿ ಹೋಗ್ತಾ ಇರೋರೆ ನೀನೇ ಬೇಷ್ ಅಂತೇಳಿ ಹೊಗಳ್ಬಿಟ್ರು ಇದ್ದಾಗ ಪರಿಸ್ಥಿತಿಗಳು ಬೇರೆ ರೀತಿ ಆಗ್ತವೆ. ಅದರಿಂದ ಸಮಾಜದಲ್ಲಿ ಇವತ್ತು ಬದಲಾವಣೆಗಳನ್ನ ತರುವಂತ ಕೆಲಸ ಆಗಬೇಕು.
ಕೋಲಾರ ಕ್ರಾಸ್ ಇರ್ಬೋದು, ಬಾಗೇಪಲ್ಲಿ ವೃತ್ತ ಇರ್ಬೋದು, ತೊಂಬತ್ತಾರು ಲಕ್ಷದಲ್ಲಿ ಇವತ್ತು ಎರಡು ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಇವತ್ತು ತಾಲೂಕು ಆಫೀಸ್ ಸರ್ಕಲ್ಲು, ಬೆಂಗಳೂರು ಸರ್ಕಲ್ಲು, ಇವತ್ತಲ್ಲಿ ವಿಸ್ತೀರ್ಣ ಕಮ್ಮಿ ಇದೆ. ಟಿ ಸಿ ಆರ್ ಕಾಂಪ್ಲೆಕ್ಸಿಂದ ಬೆಂಗಳೂರು ಸರ್ಕಲ್ವರೆಗೂ ಫುಟ್ಪಾತ್ ವಿಸ್ತೀರ್ಣ ಕಮ್ಮಿ ಇದೆ. ಅದನ್ನು ಯಾವ ರೀತಿ ಬಳಸಬೇಕು, ಇವೆಲ್ಲ ಪ್ರತಿಯೊಂದು ನಾವು ಅದರಲ್ಲಿ ಗಮನ ಕೊಟ್ಟು ತೊಡಗಿಸ್ಕೊಂಡಾಗ ಮಾತ್ರ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಇವ್ರು ಕೇಳ್ತಾ
ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to S N R Academy. This is Madhurima.
This is Mokshita.
And we'll be your two guides for today.
So let's move on. Welcome to S N R A.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here at S N R A, we started in the year in two thousand seventeen. Our main motto is to give the world-class education the rural area, the suburban area like our Chintamani. Here at S N R A, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.